ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Kannadambe Kanda education ಚಾನಲ್ಗೆ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ನಾವು ವರ್ಣಗಳು ಮತ್ತು ಸ್ವರ, ವ್ಯಂಜನ, ಅವುಗಳ ಅರ್ಥ, ಅವುಗಳು ಯಾವ್ಯಾವು ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೆವು. ಈಗ ಮುಂದುವರೆ ಅದರ ಒಂದು ಮುಂದುವರೆದ ಭಾಗ ಸಂಧಿಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಸಂಧಿ ಎಂದರೇನು ಎಂಬುದರ ಅರ್ಥವನ್ನು ನೋಡುವುದಾದರೆ, ಸಂಧಿ ಎಂದರೆ ಎರಡು ವರ್ಣಗಳು ಅಥವಾ ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಅಂಥೇಳಿ ನಾವು ಕರೆಯುತ್ತೇವೆ. ಕೇಶಿರಾಜನ ಪ್ರಕಾರ ಹೇಳುವುದಾದರೆ, ಎರಡೂ ಫಲವಂ ವರ್ಣಂ ಪರಸ್ಪರ ಕೂಡುವುದ ಒಂದೇ ಸಂಧಿವಲಂ. ಇಲ್ಲಿ ಮೊದಲ ಪದವನ್ನು ಪೂರ್ವ ಪದವೆಂತಲೂ, ನಂತರದ ಪದವನ್ನು ಉತ್ತರದ ಪದ ಎಂತಲೂ, ಅವೆರಡೂ ಕೂಡಿರುವ ಪದವನ್ನು ಸಮಸ್ತ ಪದವೆಂತಲೂ ಕರೆಯುತ್ತೇವೆ. ಇಲ್ಲಿ ಮೊದಲ ಪದವನ್ನು ನಾವು ಪೂರ್ವ ಪದ ಅಂತ ಹೇಳಿ ಕರೆದರೆ, ಎರ ನಂತರದ ಪದವನ್ನು ಉತ್ತರ ಪದ ಅಂತೇಳಿ ಕರೆಯುತ್ತೇವೆ. ಈ ಎರಡೂ ಕೂಡಿರುವಂಥ ಒಂದು ಪದವನ್ನು ನಾವು ಸಮಸ್ತ ಪದ ಅಂತೇಳಿ ಕರೆಯುತ್ತೇವೆ. ಹಾಗಾದರೆ ಸಂಧಿ ಕಾರ್ಯ ಎಷ್ಟು ರೀತಿಯಲ್ಲಿ ನಡೆಯುತ್ತೆ ಅಂತ ನೋಡೋದಾದರೆ, ಸಂಧಿ ಕಾರ್ಯ ಎರಡು ರೀತಿಯಲ್ಲಿ ಜರುಗುತ್ತೆ. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಹಾಗಾದರೆ ಸ್ವರ ಸಂಧಿ ಅಂದ್ರೇನು? ಸ್ವರ ಮತ್ತು ಸ್ವರಗಳು ಸೇರಿ ಆಗುವ ಸಂಧಿಯನ್ನು ನಾವು ಸ್ವರ ಸಂಧಿ ಅಂತೇಳಿ ಕರೆಯುತ್ತೇವೆ. ಉದಾಹರಣೆ, ಮನೆ ಪ್ಲಸ್ ಅನ್ನು, ಪೂರ್ವ ಪದದ ಕೊನೆಯಲ್ಲಿ ಏಕಾರ ಅಂದರೆ ಇದು ಸ್ವರ. ಅದೇ ಥರ ಉತ್ತರ ಪದದ ಆದಿಯಲ್ಲಿಯೂ ಕೂಡ ಸ್ವರ ಬಂದಿದೆ. ಹಾಗಾಗಿ ಮನೆ ಪ್ಲಸ್ ಅನ್ನು ಮನೆಯನ್ನು, ಇದು ಸ್ವರ ಸಂಧಿಗೆ ಉದಾಹರಣೆಯಾಗಿದೆ. ಹಾಗಾದರೆ ವ್ಯಂಜನ ಸಂಧಿ ಅಂದರೆ ವ್ಯಂಜನ ಮತ್ತು ವ್ಯಂಜನಗಳು ಅಥವಾ ವ್ಯಂಜನ ಮತ್ತು ಸ್ವರಗಳು ಸೇರಿ ಆಗುವ ಸಂಧಿಯನ್ನು ವ್ಯಂಜನ ಸಂಧಿ ಅಂತೇಳಿ ಕರೆಯುತ್ತೇವೆ. ಉದಾಹರಣೆಯನ್ನು ನೋಡುವುದಾದರೆ, ಕಣ್ಣು ಪ್ಲಸ್ ಪನಿ ಕಂಬನಿ. ಕಣ್ಣು ಪೂರ್ವ ಪದದ ಕೊನೆಯಲ್ಲಿ ಉ ಎಂಬ ಸ್ವರವಿದ್ದು, ಉತ್ತರ ಪದದ ಆದಿಯಲ್ಲಿ ಪ ಎಂಬ ವ್ಯಂಜನವಿದೆ. ಈ ಎರಡೂ ಪದಗಳು ಸೇರಿ ಒಂದು ಸಮಸ್ತ ಪದವಾಗಿದೆ. ಅದು ಯಾವುದು? ಕಂಬನಿ. ಹಾಗಾಗಿ ಇದೇನು ವ್ಯಂಜನ ಸಂಧಿ. ಮುಂದುವರೆದು ನೋಡುವುದಾದರೆ, ಪದ ಮತ್ತು ಪ್ರತ್ಯಯ ಸೇರಿಯಾಗುವ ಸಂಧವನ್ ಸಂಧಿಯನ್ನು ನಾವು ಪದ ಮಧ್ಯ ಸಂಧಿ ಎಂದು ಕರೆಯುತ್ತೇವೆ. ಪದ ಮಧ್ಯ ಸಂಧಿಗೆ ಉದಾಹರಣೆಯನ್ನು ನೋಡುವುದಾದರೆ, ಮಾತು ಪ್ಲಸ್ ಇಂ ಮಾತಿಂ. ಇಲ್ಲಿ ಪದ ಎಂಬುದು ಮಾತು, ಇಂ ಎಂಬುದು ಪ್ರತ್ಯಯ. ಇದು ಇಂ ಯಾವುದು? ವಿಭಕ್ತಿ ಪ್ರತ್ಯಯ. ಈ ಮಾತು ಪ್ಲಸ್ ಇಂ ಮಾತಿಂ, ಇದು ಪದ ಮಧ್ಯ ಸಂಧಿಗೆ ಉದಾಹರಣೆಯಾಗಿದೆ. ಪ ಒಂದು ಪದ ಮತ್ತು ಪ್ರತ್ಯಯಗಳು ಸೇರಿ ಆಗುವ ಸಂಧಿಯನ್ನು ಪದಾಂತ್ಯ ಸಂಧಿ ಅಂತೇಳಿ ನಾವು ಕರೆಯುತ್ತೇವೆ. ಇಲ್ಲಿ ಉದಾಹರಣೆಯನ್ನು ನೋಡೋದಾದರೆ, ಕಾಮನ ಪ್ಲಸ್ ಅಂಡಲೆ ಕಾಮನಂಡಲೆ, ಇದು ಪದಾಂತ್ಯ ಸಂಧಿಗೆ ಉದಾಹರಣೆಯಾಗಿದೆ. ಸಂಧಿಯಲ್ಲಿ ಎಷ್ಟು ರೀತಿ, ಸಂಧಿಯಲ್ಲಿ ಎಷ್ಟು ಪ್ರಕಾರ ಎನ್ನುವ ನೋಡೋದಾದರೆ, ಸಂಧಿಯಲ್ಲಿ ಎರಡು ಪ್ರಕಾರ. ಒಂದು ಕನ್ನಡ ಸಂಧಿಗಳು, ಎರಡು ಸಂಸ್ಕೃತ ಸಂಧಿಗಳು. ಹಾಗಾದರೆ ಕನ್ನಡ ಸಂಧಿಯಲ್ಲಿ ಎಷ್ಟು ಪ್ರಕಾರ, ಸನ್ ಕನ್ನಡ ಸಂಧಿ ಅಂದರೇನು ಅನ್ನ ಎಂಬ ಅರ್ಥವನ್ನು ನೋಡೋಣ.
ಕನ್ನಡ ಸಂಧಿಗಳು. ಕನ್ನಡ ಮತ್ತು ಕನ್ನಡ ಪದಗಳು ಸೇರಿ ಆಗುವ ಸಂಧಿಯನ್ನು ನಾವು ಕನ್ನಡ ಸಂಧಿ ಅಂಥೇಳಿ ಕರೆಯುತ್ತೇವೆ. ಕೆಲವೊಮ್ಮೆ ಕನ್ನಡ ಪದದೊಡನೆ ಸಂಸ್ಕೃತ ಪದಗಳು ಸೇರುವುದುಂಟು. ಹಾಗಾದರೆ ಈ ಸಂಧಿಯಲ್ಲಿ ಎಷ್ಟು, ಈ ಕನ್ನಡ ಸಂಧಿಯಲ್ಲಿ ಎಷ್ಟು ಪ್ರಕಾರ ಎಂದು ನೋಡೋದಾದರೆ ಮೂರು ಪ್ರಕಾರ ಅಥವಾ ಮೂರು ವಿಧಗಳು. ಮೊದಲ ಮೊದಲನೆಯದಾಗಿ ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಹಾಗಾದರೆ ಲೋಪಸಂಧಿ ಏನು ಎಂಬುದರ ಅರ್ಥ ನೋಡೋಣ. ಸ್ವರದ ಲೋಪಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದನ್ನು ನಾವು ಏನಂತ ಕರಿತೀವಿ ಅಂತ ಹೇಳಿದರೆ ಲೋಪಸಂಧಿ. ಹಾಗಾದರೆ ಸ್ವರದ ಮುಂದೆ ಪೂರ್ವಪದವೂ ಸ್ವರವಿದ್ದು ನಂತರ ಸು ಪೂರ್ವಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಅದು ಲೋಪವಾಗುತ್ತೆ. ಅಂಥದ್ದನ್ನು ನಾವು ಏನಂತ ಕರಿತೀವಿ ಅಂದರೆ ಲೋಪಸಂಧಿ ಅಂತೇಳಿ ಕರೆಯುತ್ತೇವೆ. ಹಾಗಾದರೆ ಉದಾಹರಣೆಯನ್ನು ನೋಡೋದಾದರೆ ನಾಡ ಪ್ಲಸ್ ಓಜ ನಾಡೋಜ. ಇಲ್ಲಿ ನಾಡ ಪೂರ್ವಪದದ ಕೊನೆಯಲ್ಲಿ ಅ ಎಂಬ ಸ್ವರವಿದ್ದು ಅದು ಓಕಾರವಾಗಿ ಬದಲಾಗಿದೆ. ಇಲ್ಲಿ ಅಕಾರ ಲೋಪವಾಗಿ ಓ ಎಂಬ ಅರ್ಥ ಸ್ವರ ಸ್ವರ ಬಂದಿದೆ. ಹಾಗಾಗಿ ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ನಾಡೋಜ. ಮಾತು, ಮಾತು ಪ್ಲಸ್ ಇಲ್ಲ ಮಾತಿಲ್ಲ. ಸ್ವರ್ಗದ ಪ್ಲಸ್ ಓಲೆ ಸ್ವರ್ಗದೋಲೆ. ನಿನಗೆ ಪ್ಲಸ್ ಆದರೆ ನಿನಗಾದರೆ. ಮಕ್ಕಳು ಪ್ಲಸ್ ಓಪಾದಿ ಮಕ್ಕಳೋಪಾದಿ. ಪಾಲ್ಗೆ ಪ್ಲಸ್ ಅಳೆಯ ಪಾಲ್ಗಳೆಯ. ಇಲ್ಲಿ ಮಾತು ಎಂಬ ಪೂರ್ವಪದದ ಕೊನೆಯ ಸ್ವರವು ಊಕಾರವಿದ್ದು ಇಲ್ಲಿ ಉತ್ತರ ಪದ ಇಲ್ಲ. ಹಾಗಾಗಿ ಮಾತು ಊ ಎಂಬ ಸ್ವರ ಇಲ್ಲಿ ಸಮಸ್ತ ಪದದಲ್ಲಿ ಲೋಪವಾಗಿದೆ. ಇಲ್ಲಿ ಅರ್ಥ ಏನು ಕೆಟ್ಟಿಲ್ಲ. ಹಾಗಾಗಿ ಇದು ಇಲ್ಲಿ ಲೋಪವಾಗಿದ್ದರಿಂದ ಇದು ಲೋಪಸಂಧಿ. ಮಾತಿಲ್ಲ ಯಾವುದು ಲೋಪವಾಗಿದೆ? ಉ ಎಂಬ ಸ್ವರವು ಲೋಪವಾಗಿದೆ. ಅದೇ ಥರನಾಗಿ ನಂತರದ ಉದಾಹರಣೆಯಲ್ಲಿ ಸ್ವರ್ಗದ ಅ ಎಂಬ ಸ್ವರ ಓ ಪ್ಲಸ್ ಓಲೆ ಸ್ವರ್ಗದೋಲೆ ಓ ಎಂಬ ದ ಎಂ ಅ ಎಂಬುದು ಇಲ್ಲಿ ಲೋಪವಾಗಿದೆ. ಸ್ವರ್ಗ ಓಲೆ ಎಂಬ ಆಕಾರ ಬಂದಿದೆ. ನಿನಗೆ ಪೂರ್ವಪದ ಕೊನೆಯಲ್ಲಿ ಎ ಎಂಬ ಸ್ವರವಿದ್ದು ಸಮಸ್ತ ಪದದಲ್ಲಿ ಆ ಆ ಎಂಬ ದೀರ್ಘವಾಗಿದೆ, ಆ ಎಂಬ ಸ್ವರ ಬಂದಿದೆ. ನಿನಗಾದರೆ. ಮಕ್ಕಳು ಮಕ್ಕಳ ಅ ಎಂಬ ಸ್ವರವಿದ್ದು ಪೂರ್ವಪದ ಕೊನೆಯಲ್ಲಿ ಅ ಎಂಬ ಸ್ವರವಿದೆ, ಸಮಸ್ತ ಪದದಲ್ಲಿ ಓ ಎಂಬ ಸ್ವರ ಬಂದಿದೆ. ಪಾಲ್ಗೆ ಎ ಎಂಬ ಸ್ವ ಪೂರ್ವಪದದ ಕೊನೆಯಲ್ಲಿ ಎ ಎಂಬ ಸ್ವರವು ಕೊನೆಗೆ ಅ ಎಂಬ ಸ್ವರವು ಬಂದಿದೆ. ಇಲ್ಲಿ ಎ ಎಂಬುದು ಲೋಪವಾಗಿ ಅ ಎಂಬುದು ಬಂದಿದೆ. ಇದು ಲೋಪಸಂಧಿಗೆ ಉದಾಹರಣೆಯಾಗಿವೆ. ನಂತರದು ಆಗಮ ಸಂಧಿ. ಆಗಮ ಸಂಧಿ ಅಂದರೆ ಏನು, ಅದರ ಅರ್ಥ ನೋಡೋಣ. ಲೋ ಆಗಮ ಸಂಧಿ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದ ಪಕ್ಷದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಆಗಮ ಮಾಡಿಕೊಳ್ಳುವುದಕ್ಕೆ ಆಗಮ ಸಂಧಿ ಅಂಥೇಳಿ ಕರೆಯುತ್ತೇವೆ. ಇಲ್ಲಿ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದ ಪಕ್ಷದಲ್ಲಿ ಮಾತ್ರ ಏಕಾರವನ್ನು ಅಥವಾ ಓಕಾರವನ್ನು ನಾವು ಆಗಮ ಮಾಡಿಕೊಳ್ಳಬೇಕು. ಆಗ ಅದು ಆಗಮ ಸಂಧಿಯಾಗುತ್ತದೆ. ಹಾಗಾದರೆ ಆಗಮ ಸಂಧಿಯಲ್ಲಿ ಮತ್ತೆಷ್ಟು ಪ್ರಕಾರ ಅಂತ ನೋಡಿದರೆ ಆಗಮ ಸಂಧಿಯಲ್ಲಿ ಎರಡು ಪ್ರಕಾರ, ಒಂದು ಯಕಾರಾಗಮ ಮತ್ತು ವಕಾರಾಗಮ. ಹಾಗಾದರೆ ವ ಯಕಾರಾಗಮ ಸಂಧಿ ಅಂದರೇನು? ಪೂರ್ವಪದದ ಕೊನೆಯಲ್ಲಿ ಆ, ಇ, ಈ, ಎ, ಏ, ಐ ಎಂಬ ಸ್ವರಗಳಿಗೆ ಯಾವುದೇ ಸ್ವರಗಳು ಪರವಾದರೂ ಅವುಗಳ ಸ್ಥಾನದಲ್ಲಿ ಯಕಾರವು ಆಗಮವಾಗುವುದಕ್ಕೆ ಯಕಾರಾಗಮ ಸಂಧಿ ಎನ್ನುವರು. ಉದಾಹರಣೆಗೆ ಕಾ ಪ್ಲಸ್ ಅದೆ ಕಾಯದೆ. ಇಲ್ಲಿ ಆ ಎಂಬ ಸ್ವರವಿದೆ, ಇಲ್ಲಿ ಆ ಎಂಬುದು ಲೋಪವಾಗಿ ಯ ಎಂಬ ಯಕಾರವು ಬಂದಿದೆ. ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಮೀ ಪ್ಲಸ್ ಅಲು ಮೀಯಲು, ಕಲೆ ಪ್ಲಸ್ ಅನ್ನು ಕಲೆಯನ್ನು, ಮೇ ಪ್ಲಸ್ ಇಸು ಮೇಯಿಸು, ಕೈ ಪ್ಲಸ್ ಅನ್ನು ಕೈಯನ್ನು. ಇದು ಯಕಾರಾಗಮ ಸಂಧಿಯ ಅರ್ಥ ಮತ್ತು ಉದಾಹರಣೆಯಾಗಿದೆ. ನಂತರದ ವಕಾರಾಗಮ ಸಂಧಿ. ಹಾಗಾದರೆ ವಕಾರಾಗಮ ಸಂಧಿ ಅಂದ್ರೇನು? ಸಂಧಿಯಾಗುವಾಗ ಪೂರ್ವದ ಕೊನೆಯಲ್ಲಿರುವ ಅ, ಉ, ಊ, ಓ, ಔ ಈ ಸ್ವರಗಳಿಗೆ ಯಾವುದೇ ಸ್ವರಗಳು ಪರವಾದರೂ ಅವುಗಳ ಸ್ಥಾನದಲ್ಲಿ ವಕಾರಾಗಮ ಆಗುತ್ತದೆ. ಇದನ್ನು ವಕಾರಾಗಮ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ವಕಾರಾಗಮ ಸಂಧಿಗೆ ಉದಾಹರಣೆಯನ್ನು ನೋಡುವುದಾದರೆ ಧ್ವಜ ಪ್ಲಸ್ ಅನ್ನು ಧ್ವಜವನ್ನು, ಧ್ವಜ ಪ್ಲಸ್ ಅನ್ನು ಅಲೋಪವಾಗಿ ವ ಬಂದಿದೆ. ಮಗು ಪ್ಲಸ್ ಅನ್ನು ಮಗುವನ್ನು, ಹೂ ಹೂ ಪ್ಲಸ್ ಅನ್ನು ಹೂವನ್ನು, ಗೋ ಪ್ಲಸ್ ಅನ್ನು ಗೋವನ್ನು, ಬೌ ಪ್ಲಸ್ ಎಂದಿತು ಬೌವೆಂದಿತು. ಔ ಸಾರಿ. ನೆಕ್ಸ್ಟ್ ಹಾಗಾದರೆ ಆದೇಶ ಸಂಧಿ. ಆದೇಶ ಸಂಧಿ ಅಂದ್ರೇನು? ಉತ್ತರ ಪದದ ಆದಿಯಲ್ಲಿರುವ ಕತಪಗಳಿಗೆ ಗದಪಗಳು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಅಂತೇಳಿ ನಾವು ಕರೆಯುತ್ತೇವೆ ಅಥವಾ ಗದಪಾದೇಶ ಸಂಧಿ ಅಂತೇಳಿ ಕರೆಯುತ್ತೇವೆ. ಹಾಗಾದರೆ ಉದಾಹರಣೆಯನ್ನು ನೋಡೋಣ. ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ಕೆಳ ಪ್ಲಸ್ ತುಟಿ ಕೆಳದುಟಿ. ಅಡಿ ಪ್ಲಸ್ ಕಲ್ಲು ಉತ್ತರ ಪದದ ಆದಿಯಲ್ಲಿರುವ ಕ ಕ ಕ ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬರುತ್ತವೆ. ಹಾಗಾಗಿ ಇದನ್ನು ಏನಂತ ಕರಿತೀವಿ? ಗದಪಾದೇಶ ಸಂಧಿ ಅಥವಾ ಆದೇಶ ಸಂಧಿ ಅಂತ ಕರಿತೀವಿ. ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ಕೆಳ ಪ್ಲಸ್ ತುಟಿ ಕೆಳದುಟಿ, ಕಣ್ ಪ್ಲಸ್ ಮನಿ ಕಂಬನಿ, ಮೈ ಪ್ಲಸ್ ತೊಳೆ ಮೈದೊಳೆ, ತಲೆ ಪ್ಲಸ್ ತೆಗೆ ತೆಗೆ ತಲೆದೆಗೆ. ಉತ್ತರ ಪದದ ಆದಿಯಲ್ಲಿ ಪ ಬ ಮಗಳಿಗೆ ವಕಾರ ಆದೇಶವಾಗಿ ಬರುವುದನ್ನು ವಕಾರಾದೇಶ ಸಂಧಿ ಅಂತೇಳಿ ನಾವು ಕರಿತೀವಿ. ಅಲ್ಲಿ ನೋಡಿದ್ವಿ ಏನು? ವಕಾರಾಗಮ ವಕಾರಾಗಮ ಸಂಧಿ ಅಂತೇಳಿ ನೋಡಿದ್ವಿ. ಆದೇಶ ಸಂಧಿ. ಆಗಮ ಸಂಧಿಯಲ್ಲಿ ಯಕಾರಾಗಮ ವಕಾರಾಗಮ ಬಂದು ಹೇಗೆ ಬಂದು ಇದೆಯೋ ಅದೇ ಥರ ಆದೇಶ ಸಂಧಿಯಲ್ಲಿಯೂ ಕೂಡ ನಾವು ವಕಾರಾದೇಶ ಸಂಧಿಯನ್ನು ನಾವು ಕಾಣಬಹುದು. ಹಂಗಾರೆ ವಕಾರಾಗಮ ಆದೇಶ ಸಂಧಿ ಅಂದ್ರೇನು? ಉತ್ತರ ಪದ ಆದಿಯಲ್ಲಿರುವಂತಹ ಪ ಬ ಮಗಳಿಗೆ ವಕಾರ ಆದೇಶವಾಗಿ ಬರುತ್ತೆ. ಉತ್ತರ ಪದದಲ್ಲಿ ಪ ಬ ಮಗಳಿಗೆ ವಕಾರಾಗಮ ಆಗುತ್ತೆ. ಉದಾಹರಣೆ ಕೆನೆ ಪ್ಲಸ್ ಪಾಲು ಕೆನೆ ಮಾಲು, ತಲೆ ಪ್ಲಸ್ ಬಾಗು ತಲೆಬಾಗು, ಮೆಲ್ ಪ್ಲಸ್ ಮಾತು ಮೆಲ್ವಾತು. ಪ ಬ ಮ ಇಗಳಿಗೆ ವಕಾರ ಆದೇಶವಾಗಿದೆ.
ಮುಂದುವರೆದು ಜಕಾರಾದೇಶ ಸಂಧಿ. ಆದೇಶ ಸಂಧಿಯಲ್ಲೂ ಕೂಡ ನಾವು ಎರಡು ರೀತಿಯನ್ನು ನೋಡ್ಬೋದು. ಒಂದು ವಕಾರ ವಕಾರ ಆಗ ವಕಾರ ಆದೇಶ ಸಂಧಿ ಮತ್ತು ಜಕಾರ ಆದೇಶ ಸಂಧಿ. ಸಂಧಿ ಆಗುವಾಗ ಹಾಗಾದರೆ ಜಕಾರ ಆದೇಶ ಸಂಧಿ ಅಂದ್ರೇನು? ಸಂಧಿ ಆಗುವಾಗ ಉತ್ತರ ಪದದ ಆದಿಯಲ್ಲಿರುವಂಥ ಸಕಾರಕ್ಕೆ ಚ ಛ ಜಗಳು ಆದೇಶವಾಗಿ ಬರುವುದನ್ನು ನಾವು ಚ ಝ ಜಕಾರ ಆದೇಶ ಸಂಧಿ ಅಂತೇಳಿ ಕರೆಯುತ್ತೇವೆ. ಇನ್ ಪ್ಲಸ್ ಸರ ಇಂಚರ, ಇರ್ ಪ್ಲಸ್ ಸಾಸಿರ ಇರ್ಚಾಸಿರ, ಮನ್ ಪ್ಲಸ್ ಸರಗು ಮುಂಜರಗು, ಇವು ಚ ಜಕಾರ ಆದೇಶ ಸಂಧಿಯನ್ನು ನಾವು ನೋಡಬಹುದು. ಇಂದಿನ ಒಂದು ತರಗತಿಯಲ್ಲಿ ನಾವು ಕನ್ನಡದ ಸಂಧಿಗಳ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಒಂದು ತರಗತಿಯಲ್ಲಿ ಸಂಸ್ಕೃತ ಸಂಧಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು.